ನಮಸ್ಕಾರ ಎಲ್ಲರಿಗೂ, ಶೌಕತ್ ಅಲಿ ಬಂಕಾಪುರ್. ನಾನು ಮತ್ತೆ ವಾಪಸ್ ಬಂದೇ ಬಿಟ್ಟೆ. ನಾನು ಯಾವಾಗ ಬರ್ತೇನೆ ಹೇಳಿ? ಈ ಯತ್ನಾಳ್, ಓ ಸಾರಿ, ಅವ್ನು ಪೂರಾ ಹೆಸರು ಹೇಳಬೇಕು. ಈ ಮಿಂಡ್ರಿ ಯತ್ನಾಳ್ ಬಂದರೆ ಮಾತ್ರ ನಾನು ಬರ್ತೇನೆ. ಬೇರೆ ವಿಚಾರದ ಬಗ್ಗೆ ನನಗೆ ಜಾಸ್ತಿ ಅವಶ್ಯಕತೆ ಇರೋಲ್ಲ. ಅಂದರೆ ನಾನು ಜಾಸ್ತಿ ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಯತ್ನಾಳ್, ಮಿಂಡ್ರಿ ಯತ್ನಾಳ್ ಬಂದರೆ ಮಾತ್ರ ನಾನು ಉತ್ತರ ಕೊಡಲೇಬೇಕು, ನನ್ನ ಕರ್ತವ್ಯ ಆಗುತ್ತೆ ಅದು. ಈಗ ಇಷ್ಟು ದಿನ ಇವನು ಬಸ್ ಶಿವಾನಂದ ಸಾಹೇಬ್ರ ಜೊತೆ ತಗಲಾಕೊಂಡು ಕುಂತಿದ್ದ. ಶಿವಾನಂದ ಸಾಹೇಬ್ರಿಗೆ ಚಾಲೆಂಜ್ ಹಾಕಿದ್ದ, ಏ ಶಿವಾನಂದ್, ನಿನ್ನ ಕಡೆ ದಮ್ಮಿದ್ರೆ ತಾಕತ್ತಿದ್ರೆ ನೀನು ಬಿಜಾಪುರಕ್ಕೆ ರಾಜೀನಾಮಾ ಕೊಟ್ಟು ಬಿಜಾರ ಬಿಜಾಪುರಕ್ಕೆ ಬಾ, ನೀನು ಪಕ್ಷೇತರದಿಂದ ನಾನು ಪಕ್ಷೇತರದಿಂದ ಇಬ್ಬರು ಫೈಟ್ ಆಡೋಣ ಹಾಕಿದ ದೊಡ್ಡ ದೊಡ್ಡ ಮಾತು. ಶಿವಾನಂದ ಸಾಹೇಬ್ರು ಅಕ್ಸೆಪ್ಟ್ ಮಾಡಿದರು, ಹೋಗಿ ರಾಜೀನಾಮಾನೂ ಕೊಟ್ಟುಬಿಟ್ರು. ಈಗ ಇವನು ಮುಗಳಕ್ಕೆ ದಮ್ ಬೇಕಲ್ಲ ರಾಜೀನಾಮಾ ಕೊಡೋಕೆ. ನೀನು ರಾಜೀನಾಮಾ ಕೊಡಪ್ಪ, ಅವ್ರು ರಾಜೀನಾಮಾ ಕೊಟ್ರೆ ಅಂತಂದರೆ ಇವನ ಕಡೆ ರಾಜೀನಾಮಾ ಕೊಡೋಕೆ ಶಕ್ಕ ನಿಮ್ಮ ಮುಕ್ಕಳಕ್ಕೆ ದಮ್ಮೇ ಇಲ್ಲ. ಯಾಕಂತಂದ್ರೆ ರಾಜೀನಾಮಾ ಕೊಟ್ಟರೆ ಮುಂದೆ ನಾನು ಗೆಲ್ತೇನೋ ಸೋಲ್ತೇನೋ ಅದು ಅವನಿಗೆ ಭರವಸೆ ಇಲ್ಲ. ಬರೀ ಮಾತಂದರೆ ದೊಡ್ಡ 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 ಮಾತಾಡ್ತಾನೆ. ಶಿವಾನಂದ ಸಾಹೇಬ್ರಿಗೆ ಅವ್ನು ತಕ್ಕಂಥ ಉತ್ತರ ಕೊಟ್ಟರು, ಇಡೀ ರಾಜ್ಯಕ್ಕೆ ಗೊತ್ತಾಗತ್ತಿ ಇವ ಬರೇ ದೊಡ್ಡ ದೊಡ್ಡ ಮಾತಿನ ಮನುಷ್ಯ, ಇವ ಯಾವುದೇ ಕಾರಣಕ್ಕೂ ಇವ ಮುಂದೆ ಬರೋ ಮನುಷ್ಯ ಅಲ್ಲದನ್ನೋದು ಪೂರೇ ರಾಜ್ಯಕ್ಕೂ ಗೊತ್ತಾಗಿದೆ. ಈಗ ಮತ್ತೆ ಇವನಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದ ಮನುಷ್ಯ ಮತ್ತೆ ಜಮೀರ್ ಅಹಮದ್ ಸಾಹೇಬ್ರಿಗೆ ಕರೆಯಾಗತ್ತಾನ. ಏ ಜಮೀರ್, ನಿನ್ನ ಕಡೆ ದಮ್ಮಿದ್ರೆ ನಮ್ಮ ಬಿಜಾಪುರಕ್ಕೆ ಬಂದು ನಿಂದ್ರೆ ನೀನು ನೀನು ನಿಂದಿರ್ತೇನೆ ನಾನು ನಿಂದಿರ್ತೇನೆ. ಏ ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಐತೋ ಇಲ್ಲ, ಸ್ವಲ್ಪನಾದರೂ ನಿನ್ನ ಕಡೆ ಬುದ್ಧಿ ಐತೋ ಇಲ್ಲ, ಏ ನಾಲಾಯಕ್ ಯತ್ನಾಳ್, ನಿನಗೆ ಹೇಳ್ತಾ ಇರೋದು.
ಮುಂದಿನ ಸಲ ಸಾಬ್ರ ಬಿಜಾಪುರ ಎಮ್ ಎಲ್ ಎ ಆಗ್ತಾರ. ಏ ಜಮೀರ್ ಅಹಮದ್ ಖಾನ್, ದಮ್ ಇದ್ರೆ ನೀನೇ ಬಂದಿಂದ್ರ ನಾನು ವಿರುದ್ಧ.